ದೇಶ ಕಂಡ ಅಪರೂಪದ ರಾಜಕಾರಣಿ ಅಪರೂಪದ ರಾಜಕಾರಣಿ ಆರ್ಥಿಕ ತಜ್ಞ ಆಗಿರುವಂತಹ manmohan singh ಆರ್ಥಿಕ ಭಾಗ್ಯ ವಿಧಾತ ಅಂತಾನೆ ಜನ ಕೊಂಡಾಡ್ತಾರೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ದೇಶ ಕಂಡ ಅಪರೂಪದ ರಾಜಕಾರಣಿ, ಆರ್ಥಿಕ ತಜ್ಞ, ಮಾಜಿ ಪ್ರಧಾನಿ manmohan singh ಇನ್ನಿಲ್ಲ. ಅವರು ಅಧಿಕಾರದಲ್ಲಿರುವಂತಹ ಹೊತ್ತಿನಲ್ಲಿ ಹತ್ತು ಹಲವು ಮಹತ್ವದ ಯೋಜನೆಗಳನ್ನ ಜಾರಿಗೆ ತಂದಿದ್ರು. ಆ ಯೋಜನೆಗಳು ಎಂದಿಗೂ ಶಾಶ್ವತವಾಗಿದೆ. ಆದ್ರೆ ಹತ್ತು ವರ್ಷದಲ್ಲಿ manmohan singh ಅವರು ಸಾಧಿಸಿದ್ದೇನು? ಇವೆಲ್ಲದರ ಕಂಪ್ಲೀಟ್ ಮಾಹಿತಿ ಇಲ್ಲಿದೆ ನೋಡಿ. manmohan singh ಕನಸು ಮನರೇಗಾ ಯೋಜನೆ. ಮನರೇಗಾ ಯೋಜನೆ ದೇಶ ಕಂಡ ಅಪರೂಪದ ಯೋಜನೆಗಳಲ್ಲಿ ಒಂದಾಗಿದೆ. ಗ್ರಾಮೀಣ ಪ್ರದೇಶದ ಬಡ ಜನರಿಗೆ ಉದ್ಯೋಗ ಕಲ್ಪಿಸಲು ಜಾರಿಗೆ ಬಂದಿದ್ದೇ ಮನರೇಗಾ ಯೋಜನೆ. ಉದ್ಯೋಗ ಖಾತ್ರಿ ಯೋಜನೆ ಎಂದೇ ಹೆಸರಾದ ಮನರೇಗಾ ಯೋಜನೆಯ ಮೂಲಕ manmohan singh ಗ್ರಾಮೀಣ ಪ್ರದೇಶದ ಜನತೆಗೆ ವರ್ಷಕ್ಕೆ ಕನಿಷ್ಠ ನೂರು ದಿನಗಳ ಉದ್ಯೋಗವನ್ನ ಕಲ್ಪಿಸುವ ಉದ್ದೇಶದಿಂದ ನರೇಗಾ ಯೋಜನೆಯನ್ನ ಜಾರಿಗೆ ತಂದಿದ್ದು ಮಹತ್ವಪೂರ್ಣ ಯೋಜನೆಯಾಗಿದೆ. ಈ ಯೋಜನೆಯ ಮೂಲಕ ಎಂದಿಗೂ ದೇಶದ ಲಕ್ಷಾಂತರ ಜನರಿಗೆ ಉದ್ಯೋಗ ದೊರೆತಿರುವುದು ವಿಶೇಷ ಯೋಜನೆಯಾಗಿದೆ. ಮಾಹಿತಿ ಹಕ್ಕು ಕಾಯ್ದೆ ಜಾರಿ. ಮಾಹಿತಿ ಹಕ್ಕು ಕಾಯ್ದೆ ಅಂದ್ರೆ ಎಲ್ಲರಿಗೂ ತಟ್ಟನೆ ಗೊತ್ತಾಗೋದಿಲ್ಲ. ಬದಲಿಗೆ ಆರ್ ಟಿ ಐ ಅಂದ್ರೆ ಪ್ರತಿಯೊಬ್ಬರೂ ಅದರ ಮಹತ್ವವನ್ನ ತಿಳಿದಿರ್ತಾರೆ. ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಸರ್ಕಾರದ ಯಾವುದೇ ಸಂಸ್ಥೆಯಿಂದ ಯಾವುದೇ ಮಾಹಿತಿಯನ್ನ ಕೋರುವ ಅಧಿಕಾರವನ್ನ ಸಾಮಾನ್ಯ ವ್ಯಕ್ತಿಗೆ ಈ ಕಾಯ್ದೆ ಸಹಾಯವಾಗಿದೆ. ಎರಡು ಸಾವಿರದ ಐದರಲ್ಲಿ ಜಾರಿಗೆ ಬಂದ ಮಾಹಿತಿ ಹಕ್ಕು ಕಾಯ್ದೆ ಮತ್ತು ಲೋಕಪಾಲ್ ಕಾಯ್ದೆ ಆಡಳಿತದಲ್ಲಿ ಪಾರದರ್ಶಕತೆಯನ್ನ ಜಾರಿ ತರಲು, ಇನ್ನು ಭ್ರಷ್ಟಾಚಾರವನ್ನ ಮಟ್ಟ ಹಾಕಲು ಮತ್ತು ಭ್ರಷ್ಟಾಚಾರವನ್ನ ನಿಯಂತ್ರಿಸಲು ಮಹತ್ವದ ಯೋಜನೆಗಳಲ್ಲಿ ಒಂದಾಗಿದೆ. ಶಿಕ್ಷಣ ಹಕ್ಕು ಕಾಯ್ದೆ manmohan singh ರವರ ಸರ್ಕಾರ ಜಾರಿಗೆ ತಂದ ಮತ್ತೊಂದು ಮಹತ್ವದ ಯೋಜನೆ ಎಂದರೆ ಆರ್ ಟಿ ಇ ಕಾಯ್ದೆ. ಕಡ್ಡಾಯ ಶಿಕ್ಷಣದ ಹಕ್ಕು ಜಾರಿಯ ಮೂಲಕ ಆರರಿಂದ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳಿಗೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಬಡವರು ಮತ್ತು ವಂಚಿತರಿಗೆ ಉಚಿತ ಶಿಕ್ಷಣ ನೀಡೋದನ್ನ ಎರಡು ಸಾವಿರದ ಒಂಬತ್ತರಲ್ಲಿ ಈ ಕಾಯ್ದೆ ಕಡ್ಡಾಯ ಮಾಡಿತ್ತು. ಈ ಯೋಜನೆ ಜಾರಿಯಾದ ಬಳಿಕ ಲಕ್ಷಾಂತರ ಬಡ ಮಕ್ಕಳಿಗೆ ಉತ್ತಮ ಶಿಕ್ಷಣ ದೊರಕುವಂತಾಯಿತು.
ಜಾಗತೀಕರಣ, ಉದಾರೀಕರಣದ ಹರಿಕಾರ. manmohan singh ಜಾರಿಗೆ ತಂದ ಎಲ್ಪಿಜಿ ಯೋಜನೆ ದೇಶದ ಆರ್ಥಿಕ ಪರಿಸ್ಥಿತಿಯ ದಿಕ್ಕನ್ನೇ ಬದಲಿಸುವಲ್ಲಿ ಪ್ರಮುಖ ಪಾತ್ರಕ್ಕೆ ಕಾರಣವಾಗಿತ್ತು. ಅದು ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ದೇಶದ ಆರ್ಥಿಕ ಸ್ಥಿತಿ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿರುವ ಪರಿಸ್ಥಿತಿ ಇತ್ತು. ಈ ಸಂದರ್ಭದಲ್ಲಿ ದೇಶದ ಆರ್ಥಿಕ ಪರಿಸ್ಥಿತಿಯನ್ನ ಸರಿದೂಗಿಸಲು ಸಿಂಗ್ ಉದಾರೀಕರಣ, ಜಾಗತೀಕರಣ, ಖಾಸಗೀಕರಣ ಯೋಜನೆಗಳನ್ನ ಜಾರಿಗೊಳಿಸಿ ವಿದೇಶಿ ನೇರ ಬಂಡವಾಳ ಹೂಡಿಕೆ ಹೆಚ್ಚಿನ ಪ್ರಮಾಣದಲ್ಲಿ ಹರಿದು ಬರಲು ಈ ಯೋಜನೆ ಸಹಾಯಕವಾಗಿತ್ತು. ರೈತರ ಅರವತ್ತು ಸಾವಿರ ಕೋಟಿ ಸಾಲ ಮನ್ನಾ. ಎರಡು ಸಾವಿರದ ಎಂಟರಲ್ಲಿ manmohan singh ಪ್ರಧಾನಿಯಾಗಿದ್ದಂತ ವೇಳೆ ವಿತ್ತೀಯ ಕೊರತೆಯ ಟೀಕೆಯ ಮಧ್ಯೆಯೂ ಸಾಲ ಮನ್ನಾ ಮಾಡಿ ರೈತರ ಮನ ಗೆದ್ದಿದ್ದು manmohan singh ಅವರಿಗೆ ಮತ್ತಷ್ಟು ಹೆಸರನ್ನ ತಂದುಕೊಟ್ಟಿತ್ತು. ದೇಶದ ಅನ್ನದಾತರಿಗೆ ಸಾಲ ಮನ್ನಾ ಮಾಡುವ ಮೂಲಕ ಅಂದು ಕೇಂದ್ರ ಸರ್ಕಾರ ಬಿಗ್ ಗಿಫ್ಟ್ ಅನ್ನ ನೀಡಿತ್ತು. ಜಿಎಸ್ಟಿಗೆ ರೂಪುರೇಷ ಹಾಕಿದ್ದೇ ಸಿಂಗ್. ಇಂದಿನ ಜಿಎಸ್ಟಿ ಯೋಜನೆಗೆ ರೂಪರೇಷೆ ಹಾಕಿದ್ದು ಸಹ manmohan singh. ನರೇಂದ್ರ ಮೋದಿ ಜಾರಿಗೆ ತಂದಿರುವ ಏಕೀಕೃತ ತೆರಿಗೆ ಯೋಜನೆಗೆ ರೂಪರೇಷೆಯನ್ನೇ ಹಾಕಿದ್ದೇ ಆರ್ಥಿಕ ತಜ್ಞ ಮಾಜಿ ಪ್ರಧಾನಿ manmohan singh. ಈ ಯೋಜನೆ ದೇಶದ ಆರ್ಥಿಕ ಪರಿಸ್ಥಿತಿ ಸುಧಾರಣೆಗೆ ಕಾರಣವಾಗಿದೆ. ಆಹಾರ ಭದ್ರತಾ ಕಾಯ್ದೆ. ದೇಶದ ಪ್ರತಿಯೊಬ್ಬ ಬಡವನು ಹಸುವಿನಿಂದ ಸಾಯಬಾರದು ಅಂತ manmohan singh ಎರಡು ಸಾವಿರದ ಹದಿಮೂರರಲ್ಲಿ ಆಹಾರ ಭದ್ರತೆ ಕಾಯ್ದೆಯನ್ನ ಜಾರಿ ಮಾಡಿದ್ರು. ಲಕ್ಷಾಂತರ ಬಡವರಿಗೆ ವರದಾನವಾಯಿತು ಈ ಒಂದು ಕಾಯ್ದೆ. ಈ ಯೋಜನೆಯ ಮೂಲಕ ಬಡ ಕುಟುಂಬಗಳು ಮೂರನೇ ಎರಡರಷ್ಟು ಪಡಿತರ ಪಡೆಯುವಂತೆ ಯೋಜನೆ ರೂಪಿಸಿದ್ದು ಸಹ ಸಿಂಗ್ ಕಿಂಗ್ ಆಗುವಂತೆ ಮಾಡಿದ್ದು ಸುಳ್ಳಲ್ಲ. ಜೆನರ್ಮ್ ಯೋಜನೆ ಮೂಲಕ ನಗರಗಳ ಅಭಿವೃದ್ಧಿ. ಜವಾಹರ್ಲಾಲ್ ನೆಹರು ರಾಷ್ಟ್ರೀಯ ನಗರ ನವೀಕರಣ ಯೋಜನೆ ಜಾರಿ ಮಾಡಿದ್ದು ಸಹ manmohan singh ಅವರಿದ್ದಾಗ. ದೇಶದ ನಗರ ಪ್ರದೇಶಗಳ ಅಭಿವೃದ್ಧಿಗೆ, ಆಧುನೀಕರಣಕ್ಕೆ ಮತ್ತು ಮೂಲಸೌಕರ್ಯ ಕಲ್ಪಿಸಲು ಜೆನರ್ಮ್ ಯೋಜನೆ ಮಾಡಿದ್ದು manmohan singh ದೂರದೃಷ್ಟಿಗೆ ಕಾರಣವಾಯಿತು. ಎನ್ಐಎ ಸ್ಥಾಪನೆ. ದೇಶದಲ್ಲಿ ಭಯೋತ್ಪಾದನೆಯನ್ನ ಮಟ್ಟ ಹಾಕಲು ದೇಶದಲ್ಲಿ ಎನ್ಐಎ ಸ್ಥಾಪನೆ ಮಾಡಿದ್ದು ಸಹ ಸಿಂಗ್. ಮುಂಬೈ ದಾಳಿಯ ಬಳಿಕ ದೇಶದ ಆಂತರಿಕ ಭದ್ರತೆಯನ್ನ ಹೆಚ್ಚಿಸಲು ಎನ್ಐಎ ಸ್ಥಾಪನೆ ಮಾಡುವಲ್ಲಿ ಸಿಂಗ್ ಮಹತ್ವದ ಪಾತ್ರವನ್ನ ವಹಿಸಿದ್ರು. ಎನ್ಐಎ ಸ್ಥಾಪನೆಯ ಬಳಿಕ ದೇಶದಲ್ಲಿ ಭಯೋತ್ಪಾದನೆಗೆ ಕಡಿವಾಣ ಬಿದ್ದಿದ್ದು ಸಹ ವಿಶೇಷವಾಗಿದೆ.
ಆಧಾರ್ ಕಾರ್ಡ್ ಯೋಜನೆ ದೇಶದ ನಾಗರಿಕರಿಗೆ ವಿಶಿಷ್ಟ ಗುರುತಿನ ಚೀಟಿ ವಿತರಣೆ ಮಾಡಿದ್ದು ಸಹ ಸಿಂಗ್ ಅನ್ನೋದು ಸುಳ್ಳಲ್ಲ ನೋಡಿ. ವಿವಿಧ ಸರ್ಕಾರಿ ಯೋಜನೆಗಳಿಗೆ ಗುರುತಿನ ಚೀಟಿಯಾಗಿ ಆಧಾರ್ ಕಾರ್ಡ್ ಕಡ್ಡಾಯ ಮಾಡಿದ್ದು ಸಹ manmohan singh. ಆಧಾರ್ ಕಾರ್ಡ್ ಮೂಲಕ ಸರ್ಕಾರಿ ಸೇರಿದಂತೆ ಖಾಸಗಿ ಸೌಲಭ್ಯಗಳನ್ನ ಪಡೆಯಲು ಒಂದು ಗುರುತಿನ ಚೀಟಿಯಾಗಿ ಆಧಾರ್ ಕಾರ್ಡ್ ಬಳಕೆಯಾಗ್ತಿರೋದು ವಿಶೇಷವಾಗಿದೆ. ಪೋಲಿಯೋ ಮುಕ್ತ ರಾಷ್ಟ್ರ. ವಿಶ್ವವನ್ನ ದಶಕಗಳ ಕಾಲ ಕಾಡಿದ್ದ ಪೋಲಿಯೋ ರೋಗವನ್ನ ಸಂಪೂರ್ಣವಾಗಿ ಮುಕ್ತಗೊಳಿಸಿದ್ದು ಸಹ manmohan singh ಅಂದ್ರೆ ಸುಳ್ಳಾಗಲ್ಲ. ಹೀಗಾಗಿಯೇ ಎರಡು ಸಾವಿರದ ಹನ್ನೆರಡರಲ್ಲಿ ಭಾರತ ಪೋಲಿಯೋ ಮುಕ್ತ ರಾಷ್ಟ್ರ ಎಂದು ವಿಶ್ವಸಂಸ್ಥೆಗೆ ಘೋಷಣೆ ಮಾಡಿತು. ನೋಡಿದ್ರಲ್ಲ ವೀಕ್ಷಕರೇ, ಒಮ್ಮೆಯೂ ಚುನಾವಣೆಯನ್ನ ಗೆಲ್ಲಲಾಗದೇ ಇದ್ರೂ ಕೂಡ ದೇಶದ ಮಹತ್ವದ ಹುದ್ದೆಯನ್ನ ಏರಿದ್ದು ಅದು ಇತಿಹಾಸವೇ ಹೌದು. ದೇಶ ಕಂಡ ಅಪರೂಪದ ರಾಜಕಾರಣಿ, ಆರ್ಥಿಕ ತಜ್ಞ ಆಗಿರುವಂತಹ manmohan singh ಆರ್ಥಿಕ ಭಾಗ್ಯ ವಿಧಾತ ಅಂತಾನೆ ಜನ ಕೊಂಡಾಡ್ತಾರೆ. ಯಾಕಂದ್ರೆ ಅವರ ಯೋಜನೆಗಳು ಜನರ ನಾಡಿ ಮಿಡಿತ ಆಗಿತ್ತು. ಒಟ್ಟಲ್ಲಿ ಅಪರೂಪದ ರಾಜಕಾರಣಿ ಸಿಂಗ್ is ಕಿಂಗ್ಗೆ Guarantee News ನಮನ ಇದು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.